ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ. ಕನಕದಾಸರು ದಾಸ ಶ್ರೇಷ್ಠರಲ್ಲಿ ಅನೇಕ ದಾಸರು ಆಗಿ ಹೋಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ಕನಕದಾಸರ ಒಂದು ಭಕ್ತಿಭಾವ ಬಹಳ ಉನ್ನತವಾಗಿ ಕಾಣ್ತದೆ. ಅವರ ಒಂದು ಕಿರು ಪರಿಚಯವನ್ನು ತಮಗೆ ಮಾಡಿಕೊಡಲಿದ್ದೇನೆ. ನನ್ನ ಹೆಸರು ಸಿದ್ದಪ್ಪ AHIRASANG, ವಿಜಯಪುರ. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ ಬೀರಪ್ಪ ಹಾಗೂ ಬಚ್ಚಮ್ಮ ಎಂಬ ದಂಪತಿಗಳ ಉದರದಲ್ಲಿ ಜನಿಸ್ತಾರೆ 1509ರಲ್ಲಿ. ಬಾಡ ಅಂತಕ್ಕಂಥ ಒಂದು ಗ್ರಾಮ ಬಂಕಾಪುರ ಪ್ರಾಂತದ ವಿಜಯನಗರ ಸಾಮ್ರಾಜ್ಯದ ಬಂಕಾಪುರ ಒಂದು ಪ್ರಾಂತದಲ್ಲಿರ್ತಕ್ಕಂಥ ಬಾಡ ಅಂತಕ್ಕಂಥ ಗ್ರಾಮ ಹಿಂದಿನ ಕಾಲದಿಂದಲೂ ಬಹಳ ವಿಶಿಷ್ಟ ಸ್ಥಾನವನ್ನು ಪಡೆದಂಥದ್ದು. ಬಾಡ ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇರ್ತಕ್ಕಂಥ ಮುಖ್ಯ ಆಯಾಕಟ್ಟು ಅಂತ ನಾವು ಹೇಳ್ತಾ ಇದ್ದೀವಿ. ಆ ವಿಜಯನಗರದಿಂದ ಗೋವಾಕ್ಕೆ ಹೋಗಬೇಕಾದಾಗ ಮಧ್ಯದಲ್ಲಿ ಬರ್ತಕ್ಕಂಥ ಈ ಬಾಡ ಗ್ರಾಮ. ಈ ಬಾಡ ಗ್ರಾಮದಲ್ಲಿ ಇರ್ತಕ್ಕ ಬೀರಪ್ಪ ಹಾಗೂ ಬಚ್ಚಮ್ಮ ಇವರು 6-7 ವರ್ಷಗಳಿಂದ ಮಕ್ಕಳಿಲ್ಲದೆ ಕೊರಗನ್ನು ಕೊರಗ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ತಮ್ಮ ಮನೆ ದೇವರಾದಂಥ ತಿಮ್ಮಪ್ಪನ ಹರಕೆಯನ್ನು ಹೊತ್ತುಕೊಂಡು ಒಬ್ಬ ಪುತ್ರ ಸುಪುತ್ರ ಜನಿಸ್ತಾನೆ. ಅವನನ್ನು ಆ ದೇವರ ಹೆಸರು ತಿಮ್ಮಪ್ಪನ ಹೆಸರು ಇಡ್ತಾರೆ. ಇಟ್ಟು ತಿಮ್ಮಪ್ಪ ನಾಯಕ ಅಂತ ಕರಿತಾ ಇರ್ತಾರೆ. ಕನಕದಾಸರ ಗುರುಗಳು ವ್ಯಾಸರಾಯರು ಕಲಿಯುತ್ತಿರುವಾಗ, ಅವರ ಹತ್ತಿರ ಕಲಿಯುತ್ತಿರುವಾಗ ತಿಮ್ಮಪ್ಪ ನಾಯಕರಿಗೆ, ಅಂದರೆ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ, ಇವರಿಗೆ ಒಂದು ಬಂಗಾರದ ಹಂಡೆಯನ್ನು ನೋಡ್ತಾರೆ, ನಿಧಿಯನ್ನು ನೋಡ್ತಾರೆ. ಅದನ್ನು ನೋಡಿ ಅದನ್ನು ತೆಗೆದುಕೊಂಡು ಬಂದು ಎಲ್ಲರಿಗೆ ಹಂಚುತ್ತಾರೆ. ಅದಕ್ಕಾಗಿ ಅವರಿಗೆ ತಿಮ್ಮಪ್ಪ ನಾಯಕ ಹೋಗಿ ಅವತ್ತಿನಿಂದ ಕನಕ ಕನಕ ಕನಕದಾಸ ಅಂತಕ್ಕಂಥ ಹೆಸರು ಬರುತ್ತದೆ ಅಂತಕ್ಕಂಥ ಇತಿಹಾಸದಲ್ಲಿ ಒಂದು ಐತಿಹ್ಯವಿದೆ.
ಇಂಥ ತಿಮ್ಮಪ್ಪ ನಾಯಕನು ಮುಂದೆ ಆ ಬಂಕಾಪುರ ಪ್ರಾಂತಕ್ಕೆ ನಾಯಕನಾಗ್ತಾನೆ, ತಿಮ್ಮಪ್ಪ ನಾಯಕ ಆಗ್ತಾನೆ. ತಿಮ್ಮಪ್ಪ ನಾಯಕ ಆಗಿ ಸಾಕಷ್ಟು ಯುದ್ಧಗಳ ಮಾಡಿದಾಗ ಅಲ್ಲಿ ಯುದ್ಧದಲ್ಲಿ ಸೋತು ಅವಾಗ ಏನಾಗತ್ತಂದ್ರೆ ಮನಸ್ಸು ಒಂದು ಜಿಗುಪ್ಸೆ ಹೊಂದಿದಾಗ ತನ್ನ ಮನಸ್ಸು ಒಂದು ಬೇರೆ ಕಡೆಗೆ ವಾಲುತ್ತದೆ. ಹೀಗಾಗಿ ಅವರ ಮುಂದಿನ ಅವರ ಕೃತಿಗಳನ್ನು ವಿಶ್ಲೇಷಣೆ ಮಾಡೋಣ ಬನ್ನಿ ಗೆಳೆಯರೇ. ಅವರ ಕೃತಿಗಳು ಈ ರೀತಿಯಾಗಿವೆ: ಮೋಹನ ತರಂಗಿಣಿ, ನಳ ಚರಿತ್ರೆ ಹಾಗೂ ರಾಮ ಧ್ಯಾನ ಚರಿತ್ರೆ, ಹರಿಭಕ್ತಿ ಸಾರ ಅಂತಕ್ಕಂಥದ್ದು. ಮೋಹನ ತರಂಗಿಣಿ ಅಂತಕ್ಕಂಥ ಇವರ ಕೃತಿಯಲ್ಲಿ ಕೃಷ್ಣ ಚರಿತ್ರೆಯನ್ನು ಹೇಳುತ್ತಾ ತಮ್ಮ ಅಧಿನಾಯಕನಾದಂಥ ವಿಜಯನಗರದ ಸಾಮ್ರಾಜ್ಯದ ಒಡೆಯನಾದಂಥ ಕೃಷ್ಣದೇವರಾಯನ ಹೋಲಿಸುತ್ತಾ ಬರೀತಾರೆ. ಮತ್ತು ವಿಜಯನಗರದ ಸಾಮ್ರಾಜ್ಯದ ರಾಜವೈಭೋಗ, ಯುದ್ಧ, ಆಮೇಲೆ ಆ ಪ್ರಜೆಗಳ ವೇಷಭೂಷಣ, ಪ್ರಜೆಗಳ ಒಂದು ಉದ್ಯಾನವನ, ಹೀಗೆ ಹಲವಾರು ರೀತಿಯಲ್ಲಿ ಮನಸೂರುಗೊಂಡಂಥ ಈ ಕನಕದಾಸರು ಅವರ ಆ ಎಲ್ಲ ಸಾಮ್ರಾಜ್ಯದ ಚರಿತ್ರೆಯನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಕಾವ್ಯದ ರೂಪದಲ್ಲಿ, ಸಾಂಗತ್ಯ ರೂಪದಲ್ಲಿ ಇದನ್ನು ಮೋಹನ ತರಂಗಿಣಿಯನ್ನು ಬರೀತಾರೆ. ಕೃಷ್ಣದೇವರಾಯನನ್ನು ಕೃಷ್ಣನಿಗೆ ಹೋಲಿಸ್ತಾರೆ ಈ ಇದರಲ್ಲಿ. ಈ ಕೃಷ್ಣ ಮೋಹನ ತರಂಗಿಣಿಯಲ್ಲಿ 42 ಸಂಧಿಗಳಿವೆ, 2798 ಪದ್ಯಗಳಿವೆ. ಭಾಳಷ್ಟು ಸುಂದರವಾಗಿರ್ತಕ್ಕಂಥ ಈ ಕೃತಿ ಕೃಷ್ಣ ಚರಿತ್ರೆಯನ್ನು ವಿವರಿಸೋದ್ರ ಜೊತೆಗೆ ವಿಜಯನಗರದ ಸಾಮ್ರಾಜ್ಯವನ್ನು ವಿವರಿಸ್ತಾ ಹೋಗ್ತದೆ, ಆ ಕೃಷ್ಣ ದೇವರಾಯನ ವಿಷಯವನ್ನು ತಿಳಿಸ್ತಾ ಹೋಗ್ತದೆ. ಇನ್ನು ನಳಚರಿತ್ರೆ ಯಾವುದರ ಕುರಿತಾಗಿ ಇದೆ ಅಂದರೆ, ನಳಚರಿತ್ರೆ ಅಂತಕ್ಕಂಥದ್ದು ಒಂದು ಪ್ರೇಮ ಕಾವ್ಯವಾಗಿದೆ, ಗ್ರಂಥವಾಗಿದೆ. ಭಾಮಿನಿ ಷಟ್ಪದಿಯಲ್ಲಿರ್ತಕ್ಕಂಥ ಈ ಕೃತಿ 481 ಪದ್ಯಗಳಿಂದ ಕೂಡಿದೆ ಮತ್ತು 9 ಸಂಧಿಗಳಿಂದ ಈ ಕೃತಿ ಕೂಡಿದೆ. ಇಲ್ಲಿ ಬರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ ನಳ ಮತ್ತು ದಮಯಂತಿಯ ಪ್ರೇಮ ಪ್ರಸಂಗ, ಅಶ್ಲೀಲತೆ ಇಲ್ಲದೆ ಇರ್ತಕ್ಕಂಥ ಈ ಪ್ರೇಮ ಪ್ರಸಂಗ ಬಹಳ ಅದ್ಭುತವಾದದ್ದು ಮತ್ತು ಹೃದಯ ಸ್ಪರ್ಶವಾಗಿದೆ. ನಳ ಮತ್ತು ದಮಯಂತಿ ಅವರಿಬ್ಬರು ಆ ಹಂಸದ ಮೂಲಕ ಪ್ರೇಮ ಪತ್ರವನ್ನು ಕಳಿಸೋದು, ಆಮೇಲೆ ಅವರ ಪ್ರೇಮ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಕೃತಿಯಾಗಿದೆ.
ರಾಮ ಧ್ಯಾನ ಚರಿತ್ರೆ ಅಂತಕ್ಕಂಥ ಕೃತಿ ಇದು. ಇದು ಭಾಮಿನಿ ಷಟ್ಪದಿಯಲ್ಲಿರ್ತಕ್ಕಂಥ ಕೃತಿಯಾಗಿದೆ. ಇದು 156 ಪದ್ಯಗಳಿಂದ ಕೂಡಿದೆ. ಇಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಉಳ್ಳವರು ಮತ್ತು ಇಲ್ಲದವರು, ಅಕ್ಕಿ ಮತ್ತು ರಾಗಿ. ಅಕ್ಕಿ ಅನ್ನೋದು ದೊಡ್ಡ ಆಹಾರ ವಸ್ತು, ಶ್ರೀಮಂತರ ಆಹಾರ ವಸ್ತು. ರಾಗಿ ಅನ್ನೋದು ಬಡವರ ವಸ್ತು. ಹೀಗೆ ರಾಗಿ ಮತ್ತು ಅಕ್ಕಿಯ ನಡುವೆ ಸಂಭಾಷಣೆ, ಬಡವರ ಮತ್ತು ಶ್ರೀಮಂತರ, ಉಳ್ಳವರು ಮತ್ತು ಇಲ್ಲದವರ ಒಂದು ಸಂಭಾಷಣೆ ಆಗಿದೆ. ಇಲ್ಲಿ ವೀರರಸ ಮತ್ತು ಒಂದು ಅದ್ಭುತವಾದ ಸಂಭಾಷಣೆ ಇದೆ ಇದರಲ್ಲಿ, ಈ ಕೃತಿಯಲ್ಲಿ. ಮತ್ತು ಏನಾಗಿದೆಪ್ಪ ಅಂತಂದರೆ, ಈ ಕೃತಿಯಲ್ಲಿರ್ತಕ್ಕಂಥದ್ದು, ಈ ಕೃತಿ ಈಗ ಆಧುನಿಕ ಬಂಡಾಯಕ್ಕೆ ಒಂದು ಬೇರು ಅಂತ ಹೇಳ್ತೀವಿ ಈ ಕೃತಿ. ಆದ್ದರಿಂದ ಆಧುನಿಕ ಬಂಡಾಯ ಸಾಹಿತ್ಯದ ಮೂಲ ಬೇರೆ ಏನಂತಂದರೆ ರಾಮ ಧ್ಯಾನ ಚರಿತ್ರೆ. ಈ ರಾಮ ಧ್ಯಾನ ಚರಿತ್ರೆದ ಮೂಲಕ ಆ ಕನಕದಾಸರು ಸಮಾಜದ ಉಳ್ಳವರು ಮತ್ತು ಇಲ್ಲದವರ ತಾರತಮ್ಯ ಹೋಗಲಾಡಿಸಲು, ಸಮಾಜವನ್ನು ಸಮಾನತೆ ಕಾಣಲು ಈ ದಾಸರು ಸಾಕಷ್ಟು ಪರಿಶ್ರಮ ವಹಿಸಿದರು. ಹರಿಭಕ್ತ ಸಾರ ಅಂತಕ್ಕಂಥ ಕೃತಿಯೊಳಗೆ 110 ಪದ್ಯಗಳಿವೆ. ಭಾಮಿನಿ ಷಟ್ಪದದಲ್ಲಿ ಇರ್ತಕ್ಕಂಥ ಈ ಕೃತಿಯು ಭಕ್ತಿಯ ಪದ್ಯಗಳಿವೆ. ಇಲ್ಲಿ ವರ್ಣನೆ ಹಾಗೂ ಅಲಂಕಾರ, ಉತ್ಪ್ರೇಕ್ಷೆ ಬಹಳಷ್ಟು ಈ ಕಾವ್ಯದ ಇಲ್ಲಿದೆ. ಜೊತೆಗೆ ಇದು ನಾವು ಕನ್ನಡದಲ್ಲಿರ್ತಕ್ಕಂಥ ಭಗವದ್ಗೀತೆ ಅಂತ ನಾವು ಕರಿತೀವಿ. ಇಂಥ ಅದ್ಭುತ ಕೃತಿಗಳನ್ನು ನೀಡಿದಂಥ ಕನಕದಾಸರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಾತಿಗಳನ್ನು ಮೀರಿ ಬೆಳೆದವರು. ಇವರು ಕುರುಬ ಜನಾಂಗದಲ್ಲಿದ್ದರೂ ಕೂಡ ಎಲ್ಲ ಜಾತಿಯನ್ನು ಮೀರಿ ಬೆಳೆದವರು ಇವರು. ಕುಲ ಕುಲವೆಂದು ಹೊಡೆದಾಡಿದರೆ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತಕ್ಕಂಥ ತಮ್ಮ ಕೀರ್ತನೆಯ ಮೂಲಕ 316 ಕೀರ್ತನೆಗಳನ್ನು ಬರೀತಾರೆ ಕನಕದಾಸರು. ಈ ಕೀರ್ತನೆಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಜಾತಿಯ ನಡುವೆ ಜಾತಿ ಸಮಾನತೆಯನ್ನು ತೋರಿದವರು ಇವರು. ಜಾತಿ ವಿರುದ್ಧ ಸಮರವನ್ನು ಸಾರಿದವರು. 15ನೇ ಮತ್ತು 16ನೇ ಶತಮಾನದಲ್ಲಿ ಯಾರಾದರೂ ದಾಸರಿದ್ದರೆ ಅವರು ಕನಕದಾಸರು. ತಮ್ಮ ಕೀರ್ತನೆ ಮೂಲಕ ಜಗತ್ತಿನಲ್ಲಿ ಎಲ್ಲ ಒಂದೇ ಅಂತಕ್ಕಂಥ ಹೇಳಿದವರು. ನಮ್ಮಲ್ಲಿ ಇರ್ತಕ್ಕಂಥ ಅಶ್ವಿನಿ ದೇವತೆಗಳು ಅಂದರೆ ಇಬ್ಬರು, ಒಬ್ಬರು ಪುರಂದರದಾಸರು, ಮತ್ತೊಬ್ಬರು ಕನಕದಾಸರು. ಕನಕದಾಸರು ನಮ್ಮ ಕರ್ನಾಟಕ ಕಂಡಂಥ ಮಹಾನ್ ಶ್ರೇಷ್ಠ ದಾಸರಲ್ಲಿ ದಾಸರು, ಶ್ರೇಷ್ಠ ದಾಸರು. ಎಷ್ಟೋ ಜನ ದಾಸರಾಗಿ ಹೋಗಿದ್ದಾರೆ.
ಅದರಲ್ಲಿ ಸಮಾಜವನ್ನು ತಿದ್ದಲು ಪ್ರಯತ್ನಿಸಿದರು, ಸಮಾನತೆಯನ್ನು ಸಾರಲು ಪ್ರಯತ್ನಿಸಿದರು. ಆದ್ದರಿಂದ ನಾವುಗಳೆಲ್ಲ ಇವತ್ತು ಒಂದು ವಿಷಯನ ಅರ್ಥ ಮಾಡಿಕೊಳ್ಬೇಕು. ಇಂಥ ದೊಡ್ಡ ದೊಡ್ಡ ಜ್ಞಾನಿಗಳಿಗೆ ದಾಸರೇ ಇಲ್ಲದಂಥ ಜಾತಿ ನಮ್ಗೆ ಯಾಕೆ ಜಾತಿ? ಆದ್ದರಿಂದ ನಾವೆಲ್ಲರೂ ಸಮಾನ ದೃಷ್ಟಿಯಿಂದ ಇರಬೇಕನ್ನೋದು ಉದ್ದೇಶದಿಂದ ನಮ್ಮ ಘನ ಸರ್ಕಾರವು ಕನಕದಾಸರ ಜಯಂತಿ ಆಚರಿಸ್ತಾ ಇದ್ದಾರೆ ಮತ್ತು ಶಾಲೆಯಲ್ಲಿ, ಕಾಲೇಜುಗಳಲ್ಲಿ, ಸಮಾಜದಲ್ಲಿ ಆಚರಿಸ್ತಾ ಇರೋದು ಎದಕ್ಕೆಂದರೆ ಸಮಾನ ದೃಷ್ಟಿಯಲ್ಲಿ ಇರಬೇಕಂತ ಹೇಳುತ್ಕೊಂಡು ತಿಳ್ಕೊಂಡು ನಾವು ಆಚರಿಸ್ತಾ ಇದ್ದಾರೆ. ಆದರೆ ಇವತ್ತಿನ ಕಾಲಮಟ್ಟಕ್ಕೆ ನೋಡಬೇಕಾದರೆ ಅದು ಬೇರೆ ಥರ ಆಗಿ ಆಚರಣೆ ಮಾಡ್ತಿರೋದು ಒಂದು ಶೋಚನೀಯ ಸ್ಥಿತಿಯಾಗಿದೆ. ಆದ್ದರಿಂದ ಎಲ್ಲರೂ ಸಮಾನತೆಯಿಂದ ಬದುಕೋಣ. ಸಮಾನತೆ ಸಾರವನ್ನು ಸಾರದವರು ಯಾರಾದರೂ ಇದ್ದರೆ ನಮ್ಮ ಕರ್ನಾಟಕದಲ್ಲಿ ಕನಕದಾಸರಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ನಿಮ್ಮ ಪ್ರೀತಿಯ ಸಿದ್ದಪ್ಪ AHIRASANG, Vijayapura.